ಬೆನ್ನು ನೋವು ಖುಷಿಯಾಗಿರುತ್ತಾ? ಚೆನ್ನಾಗಿರುತ್ತಾ? ಅದು ಇದ್ರೆ ಇನ್ನೂ ಇರ್ಬೇಕು ಇರ್ಬೇಕು ಅನಿಸುತ್ತಾ? ಇಲ್ಲಲ್ಲ, ಬೆನ್ನು ನೋವು ಇರೋದು ಬೇಡಲ್ಲ. ಸೊ ಆಪರೇಷನ್ ಫೈನಲ್ ಸೊಲ್ಯೂಷನ್ ಅಲ್ಲ ಬೆನ್ನು ನೋವಿಗೆ, ನನ್ನ ಅನ್ಸಿನ ಪ್ರಕಾರ. ಆಕ್ಚುಲಿ ನನಗ್ ಬೆನ್ನು ನೋವು ಅಂತೂ ಭಯಂಕರ. ಫಸ್ಟ್ ಡೆಲಿವರಿಯಲ್ಲಿ ಮಲ್ಕೊಂಡಿದ್ರೆ ಏಳೋದಕ್ ಆಗ್ತಿರ್ಲಿಲ್ಲ, ಅಷ್ಟು ಭಯಂಕರ ಬೆನ್ನು ನೋವು. ಬಟ್ ನಾನ್ ಮಾಡಿದ್ದು ಒಂದೇ ಒಂದು ಆಸನ, ಏನು ಭುಜಂಗಾಸನ. ಅದಕ್ ಬಿಟ್ಟು ಬೇರೆ ಏನೂ ಮಾಡಿಲ್ಲ. ಬಟ್ ಅದಕ್ ಬಿಟ್ಟು ಇನ್ನು ಕೆಲವು ಆಸನಗಳಿದೆ, ಆ ಆಸನಗಳನ್ನು ಕೂಡ ನಾವು ಮಾಡಬಹುದು. ಬೆನ್ನು ನೋವನ್ನು ಬೇತಾಳದಿಂದ ಮುಕ್ತಿ ಪಡೆಯೋದಕ್ಕೆ ಮ್ಯಾಟ್ ಹಾಕೊಂಡ್ಬಿಟ್ಟು ರೆಡಿ ಆಗೋಣ. Inhale back, exhale front. Inhale back, exhale front. Opposite leg. Inhale up, exhale down. Inhale up, exhale down. Inhale up, exhale down. Slowly bring your leg down. ಕೆಳಗಡೆ ತಗೊಂಬನ್ನಿ. ಇನ್ನೊಂದು ಪ್ರಾಕ್ಟೀಸ್. ಇನ್ಹೇಲ್, ನಿಮ್ಮ ಮಧ್ಯದ ಭಾಗವನ್ನ ನೆಲದ ಕಡೆ ತಳ್ತಾ ಹೋಗಿ, ಬಟಕ್ ಮತ್ತ ಭುಜದ ಭಾಗ ಮೇಲಕ್ಕಿರ್ಲಿ. ಅಪ್, ಲುಕ್ ಅಪ್, ದೃಷ್ಟಿ ಮೇಲಕ್ಕಿರ್ಲಿ. ಎಕ್ಸ್ಹೇಲ್ ಮಾಡ್ತಾ ಒಳಗಡೆ ಹೊಂಕಳ ಭಾಗದ ಕಡೆ ದೃಷ್ಟಿ ಹೋಗ್ಲಿ. Create the arch. ನಾನು ಯಾವ ತರ ಮಾಡ್ತಾ ಇದ್ದೀನಿ ಅದೇ ತರನೇ ಮಾಡ್ತಾ ಹೋಗಿ. ಇನ್ಹೇಲ್ ಮಾಡ್ತಾ ಮೇಲಕ್ಕೆ, exhale down. Inhale up, exhale down. ಪ್ರತಿಯೊಂದು ಪ್ರಾಕ್ಟೀಸ್ ಹತ್ತತ್ರ ರೌಂಡ್ ಮಾಡ್ತಾ ಹೋಗಿ. Inhale up, exhale down and relax. ನಾವು ರಿಲ್ಯಾಕ್ಸ್. ಮತ್ತೊಂದು ಪ್ರಾಕ್ಟೀಸ್. ಇನ್ಹೇಲ್ ಮಾಡಿ, ಇನ್ನ ಮೊಳಕಾಲನ್ನ ಮಡಚಿ ನಿಮ್ಮ ಪಾದ ತಲೆಯ ಭಾಗದ ಕಡೆ ತಗೊಂಡ್ ಬರೋದಕ್ಕೆ ಪ್ರಯತ್ನ ಮಾಡಿ. Inhale up, exhale down. Inhale up, exhale down. ನಿಮ್ಮ ಶರೀರವನ್ನು ಅರ್ಥ ಮಾಡ್ಕೊಳ್ಳಿ, ಕೆಪಾಸಿಟಿ ಅರ್ಥ ಮಾಡ್ಕೊಂಡ್ಬಿಟ್ಟು ಮಾಡ್ತಾ ಹೋಗಿ. Inhale up, exhale down. Opposite leg. Inhale up, exhale down. Inhale up, exhale down. Inhale up, exhale down. ನಿರಂತರ ಮಾಡ್ತಾ ಮಾಡ್ತಾ ಬದಲಾವಣೆ ನಿಮ್ಗೆ ಗೊತ್ತಾಗುತ್ತೆ. ಬಟ್ ಕಂಟಿನ್ಯೂಸ್ ಆಗಿ ಮಾಡ್ಬೇಕು. ಟರ್ಮ್ಸ್ ಅಂಡ್ ಕಂಡೀಷನ್ ಯಾವಾಗ್ಲೂ ಅಪ್ಲೈ ಆಗುತ್ತೆ. ಹೊಟ್ಟೆದ ಭಾಗ ಮೇಲೆ ಈ ರೀತಿ ಮಲ್ಕೊಂಬಿಡಿ ಆರಾಮಾಗಿ. ಮಕರಾಸನದಲ್ಲಿ ಹೋಗಿ ಬೇಕಾದ್ರೆ ರಿಲ್ಯಾಕ್ಸೇಷನ್ ಬೇಕು ಅಂದ್ರೆ ಹೋಗಿ, ಇಲ್ಲ ಅಂದ್ರೆ ತೊಂದ್ರೆ ಇಲ್ಲ. ಈ ರೀತಿ then slowly ಎರಡು ಕಾಲುಗಳನ್ನು ಜೋಡಿಸ್ಕೊಂಬಿಡಿ. ಇನ್ನ ಈ ರೀತಿ ಫೋಲ್ಡ್ ಮಾಡಿ, ಕಾಲುಗಳನ್ನ ಈ ರೀತಿ ಫೋಲ್ಡ್ ಮಾಡಿ. ಆಮೇಲೆ ಎರಡು ಕೈಗಳನ್ನ ಗದ್ದದ ಕೆಳಗೆ ಇಟ್ಕೊಂಬಿಡಿ. ರೈಟ್, ಈ ರೀತಿ ಇಟ್ಕೊಂಬಿಡಿ. ಫೋಲ್ಡ್ ಮತ್ತೆ ರಿಲೀಸ್, Fold, release. ಇದರಿಂದ ಏನಾಗುತ್ತೆ, ನಿಮ್ಮ ಬೆನ್ನಿನ ಮಸಲ್ಸ್ ಮತ್ತು ಬೆನ್ನಿನ ಮೂಳೆಗಳು ಸ್ಟ್ರಾಂಗ್ ಆಗುತ್ತೆ. ಸೊ ಬೆನ್ನು ನಿಧಾನಕ್ಕೆ ಹೋಗ್ತಾ ಹೋಗುತ್ತೆ. ಬರೀ ಎಕ್ಸರ್ಸೈಸ್ ಅಷ್ಟೇ ಅಲ್ಲ, ಇದ್ರ ಜೊತೆ ಡಯಟ್ ಕೂಡ ತುಂಬಾ ಇಂಪಾರ್ಟೆಂಟು. ಸ್ವಲ್ಪ ಅದನ್ನು ಕೂಡ ನೆನಪಿನಲ್ಲಿ ಇಟ್ಕೊಳ್ಳಿ. Exhale down, inhale up. ಬೆನ್ನು ನೋವಿದ್ರು ಅಥವಾ ಬಾಡಿಯಲ್ಲಿ ಪೇನ್ ಇದ್ರೆ ಏನ್ ತಿನ್ಬೇಕು ಏನ್ ತಿನ್ಬಾರ್ದು ಅನ್ನೋದನ್ನ ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಳಿ. Okay, inhale up, exhale down. ಇದು ಮಕರಾಸನ. ಇನ್ನು ಭುಜಂಗಾಸನ ಅಂತ ಹೇಳ್ಕೊಡ್ತೀನಿ. ತುಂಬಾ ಸರಳವಾದ ಪ್ರಾಕ್ಟೀಸ್, ಬೆನ್ನು ನೋವಿಗೆ ಅದ್ಭುತವಾದ ಪ್ರಾಕ್ಟೀಸ್. ಎದೆ ಹತ್ರ ಈ ರೀತಿ ಕೈಗಳು ಇಟ್ಕೊಂಡ್ಬಿಡಿ, ನಿಧಾನಕ್ಕೆ ಮೇಲ್ ಬರ್ಬೇಕು. ಕಾಲ್ ನೋವು ಇರುತ್ತೆ, ಎರಡು ಪಾದಗಳು ಈ ರೀತಿ ಜೋಡಿಸ್ಕೊಂಡ್ಬಿಡಿ, ಪಾದಗಳು ಹೊರಗೆ ಚಾಚಿರ್ಲಿ. ನಿಧಾನಕ್ಕೆ ಮೇಲ್ ಬನ್ನಿ. ಲುಕ್ ಅಪ್, ಫ್ರಂಟ್ ಮೇಲ್ ಬೇಡ, ಫ್ರಂಟ್ ಅಲ್ಲಿ ನೋಡ್ಕೊಳ್ಳಿ. ನಿಧಾನಕ್ಕೆ ಕೆಳಗಡೆ ಬನ್ನಿ, ಡೌನ್. ಇನ್ಹೇಲ್ ಸ್ಲೋಲಿ ಅಪ್. ಎಳೆತ ಬರುತ್ತೆ, ಬೆನ್ನಲ್ಲಿ ಎಳೆತ ಬಂದಿರೋದೊಂದು ಗೊತ್ತಾಗ್ಬಿಡುತ್ತೆ. ಈ ರೀತಿ ಜೋಡಿಸ್ಕೊಂಡ್ಬಿಡಿ, ಕಾಲು ಹೋಲ್ಡ್ ಮಾಡಿ, ಸ್ಟ್ರೆಚಸ್ ಬರ್ತಾ ಇರುತ್ತೆ ನೋಡಿ. ಸ್ಲೋಲಿ ಡೌನ್. ಪೇನ್ ಆಗ್ಬಹುದು, ಯಾಕಂದ್ರೆ ಸ್ಟಾರ್ಟಿಂಗ್ ಪೇನ್ ಇರುತ್ತಲ್ಲ ಮೊದ್ಲೇ, ಸೊ ಪೇನ್ ಆಗ್ಬಹುದು, ಬಟ್ ನಿಧಾನ ನಿಧಾನಕ್ಕೆ ರಿಲೀಸ್ ಆಗ್ತಾ ಹೋಗುತ್ತೆ. ಇನ್ಹೇಲ್ ಮಾಡಿ ಮೇಲಕ್ಕೆ ಬನ್ನಿ, ಎಕ್ಸೇಲ್ ಡೌನ್ ಮಾಡ್ತಾ ಹೋಗ್ಬೇಕು. ನೀವು ಮಾಡಿದ್ರೆ ಮಾತ್ರ ನೋವು ಕಡಿಮೆ ಆಗುತ್ತೆ, ಸುಮ್ಮನೆ ವಿಡಿಯೋಗಳನ್ನು ನೋಡಿದ್ರೆ ನೋವು ಕಡಿಮೆ ಆಗೋದಿಲ್ಲ, ಇದನ್ನ ನೆನಪಿನಲ್ಲಿರ್ಲಿ. ಇನ್ಹೇಲ್ ಅಪ್, ಎಕ್ಸೇಲ್ ಡೌನ್. ಅದಾಯ್ತಲ್ಲ. ಈಗ ಲಾಸ್ಟ್ ಇನ್ನೊಂದು ಪ್ರಾಕ್ಟೀಸ್, ತುಂಬಾ ಸರಳವಾದ ಪ್ರಾಕ್ಟೀಸ್, ತುಂಬಾ ಇಂಟ್ರೆಸ್ಟಿಂಗು ಇದೆ, ಮತ್ತೆ ನಿಜವಾಗ್ಲೂ ಅದು ತುಂಬಾ ರಿಲ್ಯಾಕ್ಸೇಷನ್ ಕೊಡುತ್ತೆ. ಸರಿನಾ? ಈ ರೀತಿ ಅಂಗಾತ್ ಮಲ್ಕೊಂಡ್ಬಿಡಿ, ಬೆನ್ನಿನ ಮೇಲೆ ಕಾಲ್ಗಳು ಮಡ್ಚ್ಕೊಂಡ್ಬಿಟ್ರಿ, ಎರಡು ಕೈಗಳು ಈ ರೀತಿ ಸೈಡ್ ಇಲ್ಲಿ ಚಾಚಿರ್ಲಿ. ಓಕೆ, ಸೊ ಭುಜದ ಲೆವೆಲ್ ಅಲ್ಲಿ ಎರಡು ಕೈಗಳು ಚಾಚಿರ್ಲಿ. ಈ ಕಡೆ ನನಗೆ ಸ್ಪೇಸ್ ಇಲ್ಲ, ಕಾಣ್ತಾ ಇಲ್ಲ, ಬಟ್ ಎರಡು ಕೈಗಳು ಈ ರೀತಿ ಚಾಚಬೇಕು. ಇನ್ಹೇಲ್ ಮಾಡಿ, ಎಕ್ಸೇಲ್ ಟ್ವಿಸ್ಟ್. ಬಲ ಮೊಳಕಾಲ್ ಮೇಲೆ ಎಡ ಮೊಳಕಾಲ್, ಅಂದ್ರೆ ಒಂದ್ರ ಮೇಲೆ ಒಂದ್ ಮೊಳಕಾಲು, ಪಾದದ ಮೇಲೆ ಪಾದ, ಅಪೋಸಿಟ್ ಡೈರೆಕ್ಷನ್ ಅಲ್ಲಿ. ರೈಟ್ ಇಂದ ಲೆಫ್ಟ್ ಗೆ ಮೊಳಕಾಲ್ ಹಾಕಿದ್ರೆ ರೈಟ್ ದೃಷ್ಟಿ ರೈಟ್ ಸೈಡ್ ಇರ್ಬೇಕು, ಇದು ನೆನಪಿಟ್ಕೊಂಡ್ಬಿಡಿ, ಸರಿನಾ? ಇನ್ಹೇಲ್, ಎಕ್ಸೇಲ್, ಸಹಜವಾದ ಉಸಿರಾಟ ಇರ್ಲಿ. ಇನ್ಹೇಲ್ ಮಾಡ್ತಾ ಮಧ್ಯದಲ್ಲಿ ಬನ್ನಿ. ಇದೇ ಮತ್ತೆ ಅಪೋಸಿಟ್ ಡೈರೆಕ್ಷನ್ ಅಲ್ಲಿ ರಿಪೀಟ್ ಮಾಡಿ. ಕಾಲ್ಗಳು ಎಡಕ್ಕಿದ್ರೆ ದೃಷ್ಟಿ ಬಲಕ್ಕಿರ್ಬೇಕು, ಅಪೋಸಿಟ್ ಡೈರೆಕ್ಷನ್. ನಿಜವಾಗ್ಲೂ ತುಂಬಾ ಚೆನ್ನಾಗ್ ಅನ್ಸುತ್ತೆ, ಮಾಡಿ ನೋಡಿ. Inhale, exhale, relax. Inhale, exhale, center, relax. So normal ಸಹಜ ಉಸಿರಾಟ ಇರಬೇಕು, ಇದು ಗಮನದಲ್ಲಿರ್ಲಿ. ಇನ್ಹೇಲ್, ಎಕ್ಸೇಲ್, ಇನ್ಹೇಲ್, ಎಕ್ಸೇಲ್, ಈ ರೀತಿ ಮಾಡ್ತಾ ಹೋಗಿ. Slowly come up and relax. ನಿಧಾನಕ್ಕೆ ರಿಲ್ಯಾಕ್ಸ್ ಆಗಿ, ರಿಲ್ಯಾಕ್ಸ್ ಆಗಿ. Take deep breathe in and breathe out. ಇದಾದ್ಮೇಲೆ ಒಂದಿಷ್ಟು ಶವಾಸನ ಕೂಡ ಪ್ರಾಕ್ಟೀಸ್ ಮಾಡಿ. ಶವಾಸನ ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ ಕಂಪ್ಲೀಟ್ ಬಾಡಿ ರಿಲ್ಯಾಕ್ಸ್ ಆಗುತ್ತೆ. ಶವಾಸನಕ್ಕೆ ಬೇರೆ ವಿಡಿಯೋ ಇದೆ, ಬೇಕಾದ್ರೆ ನೋಡ್ಕೊಂಡ್ಬಿಡಿ. ರಿಲ್ಯಾಕ್ಸ್ ಆಗಿ, deep breathe in and out. ಈ ಯೋಗಾಭ್ಯಾಸದಿಂದ ಏನೇನ್ ಅನುಭವ ಆಗ್ತಾ ಇದೆ ಅದನ್ನೆಲ್ಲ ಗಮನಿಸ್ತಾ ಹೋಗಿ. ರಿಲ್ಯಾಕ್ಸ್ ಆಗಿ, ರಿಲ್ಯಾಕ್ಸ್, ರಿಲ್ಯಾಕ್ಸ್ ಅಂಡ್ ರಿಲ್ಯಾಕ್ಸ್. ಈ ಯೋಗಾಭ್ಯಾಸವನ್ನ ಮಾಡ್ತಾ ಹೋಗಿ, ಬೆನ್ನೋವಿನಲ್ಲಿ ಹಗುರತೆ ಬರುತ್ತೆ, ನೋವು ಕಡಿಮೆ ಆಗುತ್ತೆ. ಏನೋ ಮತ್ತೊಂದು ಡೌಟ್ ಇದ್ರೆ ದಯವಿಟ್ಟು ಪ್ರಶ್ನೆಗಳನ್ನ ಕೇಳಿ, ಉತ್ತರಗಳನ್ನ ಕೊಡ್ತಾ ಹೋಗ್ತೀನಿ. ಮತ್ತೆ ಭೇಟಿ ಆಗ್ತೀನಿ ಮುಂದಿನ ಸೆಷನ್ ಅಲ್ಲಿ. ಅಲ್ಲಿವರೆಗೆ ನಮಸ್ಕಾರ.